ತಿಂಗಳಿಗೆ ಹತ್ತು ಸಾವಿರ ದುಡಿಯುತ್ತಾ ಹೆಂಡತಿ ಮನೆಯಲ್ಲಿ ಮನೆ ಅಳಿಯನಾಗಿದ್ದ ಆ ಭಿಕಾರಿ ತನ್ನ ಹೆಂಡತಿಗೆ ನೂರು ಕೋಟಿ ಬೆಲೆ ಬಾಳೋ ವಜ್ರ ಖಚಿತ ಉಂಗುರನ ಗಿಫ್ಟ್ ಕೊಟ್ಟ. ಕೈಯಲ್ಲಿ ನಯಾ ಪೈಸೆ ಇಲ್ದವನು ನಿಂತ ಜಾಗದಲ್ಲಿ ಎರಡು ಕೋಟಿ ದುಡ್ಡನ್ನ ಹೇಗ್ ಹುಟ್ಟಿಸ್ತಾ? ಅವನೇನಾದ್ರೂ ಅವನ ಹೆಂಡತಿ ಮನೆಯಲ್ಲಿ ಕಳ್ತನ ಮಾಡಿದ್ನಾ? ಆ ನೂರ್ ಕೋಟಿ ಬೆಲೆ ಬಾಳೋ ಡೈಮಂಡ್ ಉಂಗುರ ಅವನ ಹತ್ರ ಹೇಗ್ ಬಂತು? ಅದರ ಹಿಂದಿರೋ ರಹಸ್ಯ ಏನು? ಅಷ್ಟಕ್ಕೂ ಅವನ ಹಿಂದಿರೋ ಸೀಕ್ರೆಟ್ಗಳಾದ್ರೂ ಏನು? ಇಡೀ ಭಾರತವೇ ಈ ಕಥೆಯ ಹಿಂದೆ ಏಕೆ ಬಿದ್ದಿದೆ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕಂದ್ರೆ ಈಗಲೇ ಈ ರೋಚಕ ಕಥೆಯನ್ನ ಉಚಿತವಾಗಿ ಕೇಳಿ.
ತಗೋ ಸಾನ್ಯಾ, ನನ್ ಕಡೆಯಿಂದ ನಿಂಗೆ ಗಿಫ್ಟ್.
ಏನು ರಿಂಗಾ? ಇದ್ರಲ್ಲಿರೋ ಡೈಮಂಡ್ಸ್ ಏನು ಒರಿಜಿನಲ್ಲಾ? ದೊಡ್ಡ ಡೈಮಂಡ್ ರಿಂಗ್ ಕೊಟ್ಟೋನ್ ಹಾಗೆ ಬಿಲ್ಡಪ್ ಕೊಡ್ತಿದ್ಯಲ್ಲ.
ಹೌದು, ಅದ್ರ ಮೇಲಿರೋದು ಒರಿಜಿನಲ್ ಡೈಮಂಡ್ಸೇ.
My foot, ಕನ್ನಡಿಲಿ ಮುಖ ನೋಡ್ಕೊಂಡಿದ್ಯಾ? ನಿನ್ ಬೈಕಿಗೆ ಪೆಟ್ರೋಲ್ ಹಾಕ್ಸೋಕು ನನ್ನ ದುಡ್ಡು ಕೇಳೋದಲ್ದೆ ಈ ಮನೇಲಿ ಮನೆ ಅಳಿಯಾಗಿ ಬಿಟ್ಟಿ ಬಿದ್ದಿದ್ಯಾ. ನೀನು ಈ ಡೈಮಂಡ್ ರಿಂಗ್ ಕೊಡ್ತೀಯಾ? ಮತ್ತೇನ್ ಮುಖ ನೋಡ್ತಿದ್ಯಾ? ಕಾರ್ ತೆಗಿ, ನನ್ ಪಾರ್ಟಿಗೆ ಹೋಗ್ಬೇಕು.
ಸಾನ್ಯಾ ಸಿಟಿಯ ಬಹುದೊಡ್ಡ ಶ್ರೀಮಂತ ಮನೆತನಕ್ಕೆ ಸೇರಿರುವಂತವಳು. ಅವಳ ಗಂಡ ಅಲ್ಲಿ ಮನೆ ಅಳಿಯಾಗಿ ಬದುಕ್ತಿದ್ದಾನೆ. ಆ ಮನೆಯಲ್ಲಿ ಅವನನ್ನ ನಾಯಿಗಿಂತಲೂ ಕೀಳಾಗಿ ನೋಡ್ತಿದ್ರು. ಮನೆ ಕೆಲಸದವ್ರಿಗಿರುವ ಬೆಲೆಯೂ ಅವನಿಗಿರ್ಲಿಲ್ಲ. ಅವತ್ತು ರಿಂಗ್ ಗಿಫ್ಟ್ ಕೊಟ್ಟ ಸಾಮ್ರಾಟ್ಗೆ ಸಾನ್ಯಾ ಬಾಯಿಗೆ ಬಂದಂತೆ ಬೈದು ಅದೇ ರಿಂಗ್ ತಗೊಂಡು ಪಾರ್ಟಿಗೆ ಹೋದ್ಲು. ಸಿಟಿಯ ಶ್ರೀಮಂತ ಕುಳಗಳೆಲ್ಲ ಆ ಪಾರ್ಟಿಯಲ್ಲೇ ಇದ್ರು. ಮಾಡೆಲ್ ಹಾಗೆ ಸಖತ್ತಾಗಿ ರೆಡಿಯಾಗಿ ಹೋಗಿದ್ದ ಸಾನ್ಯಾಳ ಬಳಿ ಬಂದ ಶ್ರೀಮಂತನೊಬ್ಬ,
You are lucky.
Excuse me,
ತನ್ನ ಹೆಂಡತಿಗೋಸ್ಕರ ಕೋಟಿ ಕೋಟಿ ದುಡ್ಡು ಸುರ್ದು ಈ ರೇರ್ ಡೈಮಂಡ್ ರಿಂಗ್ ಬೈ ಮಾಡಿದಾನೆ ಅಂದ್ರೆ ಅಂತ ಗಂಡನನ್ನ ಪಡೆದಿರೋ ನೀನು ತುಂಬಾ ಲಕ್ಕಿ ಅಲ್ವಾ?
I'm sorry, ನೀವು ಕನ್ಫ್ಯೂಸ್ ಆಗಿದ್ದೀರಾ ಅನ್ಸತ್ತೆ. ಇದು ಒಂದು ಮಾಮೂಲಿ ರಿಂಗ್ ಅಷ್ಟೇ. ನಾನ್ ಈ ತರದ್ ರಿಂಗ್ ಎಲ್ಲ ಯೂಸ್ ಮಾಡಲ್ಲ. ಇವತ್ತಿದನ್ನ ಮಿಸ್ ಆಗಿ ಹಾಕಿದೀನಿ.
ತಮಾಷೆ ಮಾಡ್ಬೇಡಿ ಮೇಡಮ್. ನಿನ್ನೆ ತಾನೇ ನನ್ನ ಮುಂದೆ ಒಬ್ಬ ಕೋಟ್ಯಾಧಿಪತಿ ತನ್ನ ಹೆಂಡತಿ ಸಾನ್ಯಗೆ ಕೊಡ್ಬೇಕು ಅಂತ ಈ ರಿಂಗ್ ನ ಆಕ್ಷನ್ ಅಲ್ಲಿ ಕೋಟಿ ಕೋಟಿ ದುಡ್ಡು ಕೊಟ್ಟು ಖರೀದಿ ಮಾಡ್ದ. ನೀವು ಸಾನ್ಯ ತಾನೆ?
ಅವನು ಹೇಳಿದ್ದನ್ನ ಕೇಳಿ ಸಾನ್ಯಾಗೆ ತಲೆ ತಿರುಗಿದ ಹಾಗಾಯ್ತು. ಅವಳಿಗೆ ಅಲ್ಲೇ ನಡೀತಿದೆ ಅಂತಾನೆ ಗೊತ್ತಾಗ್ಲಿಲ್ಲ. ಅವಳು ಅದನ್ನ ಪ್ರಾಂಕ್ ಅಂತ ಅನ್ಕೊಂಡ್ಲು. ಆದ್ರೆ ಒಂದೆರಡು ಸೆಕೆಂಡ್ ಯೋಚನೆ ಮಾಡಿ ಆ ರಿಂಗ್ ನ ಸರಿಯಾಗಿ ಅಬ್ಸರ್ವ್ ಮಾಡೋಕೆ ಶುರು ಮಾಡಿದ್ಲು. ಅದರಲ್ಲಿದ್ದ ಡೈಮಂಡ್ಗಳು ಒರಿಜಿನಲ್ ತರನೇ ಇದ್ವು. ಪಾರ್ಟಿ ರೂಮ್ ನಲ್ಲಿದ್ದ ಲೈಟಿನ ಬೆಳಕಿಗೆ ಅವು ಫಳಫಳ ಅಂತ ಹೊಳಿತಿದ್ವು.
ಈ ವ್ಯಕ್ತಿ ಹೇಳ್ತಿರೋದ್ ನಿಜನೇ ಆಗಿದ್ರೆ ಸಾಮ್ರಾಟ್ ಆ ಕೋಟ್ಯಾಧಿಪತಿನಾ? ಆದ್ರೆ ಇದ್ಹೇಗ್ ಪಾಸಿಬಲ್? ಅವನೊಬ್ಬ ಥರ್ಡ್ ಕ್ಲಾಸ್ ಬಿಕಾರಿ.
ತನ್ನ ಬೈಕಿಗೆ ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸೋಕ್ಕೂ ಗತಿ ಇಲ್ದವನು ಅವನ ಹೆಂಡತಿಗೆ ನೂರು ಕೋಟಿ ಬೆಲೆ ಬಾಳೋ ರಿಂಗ್ ನ ಹೇಗ್ ಕೊಟ್ಟ? ಅವನೇನಾದ್ರೂ ಆ ಸಿಟಿಯ ದೊಡ್ಡ ಕೋಟ್ಯಾಧಿಪತಿನೇನಾ? ಹಾಗೇನಾದ್ರೂ ಇದ್ರೆ ಅವನ್ ಯಾಕೆ ತನ್ನ ನಿಜ ಮುಖನ ಮರೆ ಮಾಚ್ತಾ ಇದ್ದಾನೆ? ಈ ಎಲ್ಲ ಪ್ರಶ್ನೆಗಳು ಸಾನ್ಯಾಳ ತಲೆ ಹೊಕ್ಕವು. ಇದ್ದಕ್ಕಿದ್ದಂತೆ ಸಾನ್ಯಾ ಫ್ರೆಂಡ್ ಚೈತ್ರಾಲಿ ಸಾನ್ಯಾಗೆ ಕಾಲ್ ಮಾಡಿದ್ಲು. ಅದೇನೋ ಅರ್ಜೆಂಟ್ ಕೆಲ್ಸ ಇದೆ, ಅದಕ್ಕೆ ಸಾನ್ಯಾ ಹೆಲ್ಪ್ ಅವಳಿಗೆ ಬೇಕು ಅಂತ ಹೇಳಿದಾಗ ಸಾನ್ಯಾ ಆಗಿಂದಾಗ್ಲೇ ಸಾಮ್ರಾಟ್ಗೆ ಫೋನ್ ಮಾಡಿ ಮೀಟ್ ಆಗೋಕ್ ಹೇಳಿದ್ಲು.
ನಾವ್ ಅರ್ಜೆಂಟಾಗಿ ಚೈತ್ರಾಲಿ ಮನೆಗ್ ಹೋಗ್ಬೇಕು. ಒಳ್ಳೆ ಬಟ್ಟೆನ ಬಾಡ್ಗೆಗಾದ್ರೂ ತಗೊಂಡ್ ಹಾಕೊಂಡ್ ಬಾ. ನನ್ ಫ್ರೆಂಡ್ ಮುಂದೆನೂ ಬಿಕಾರಿ ತರ ಕಾಣಿಸ್ಬೇಡ.
ಚೈತಾಲಿ ಮನೆಗೆ ಹೋಗೋ ವಿಷಯ ಕೇಳಿ ಸಾಮ್ರಾಟ್ಗೆ ಸಾವಿರ ವೋಲ್ಟ್ಸ್ ಕರೆಂಟ್ ಹೊಡೆದಂಗಾಯ್ತು.
ಹೌದು, ಆ ಚೈತ್ರಾಲಿಗೆ ಸಾಮ್ರಾಟ್ನ ಕಂಡ್ರೆ ಆಗ್ತಿರ್ಲಿಲ್ಲ. ಎಲ್ಲಂದ್ರಲ್ಲಿ ಸಾಮ್ರಾಟ್ಗೆ ಅವಮಾನ ಮಾಡ್ತಿದ್ಲು. ಇನ್ ಮುಂದೆ ನನಗೆ ಏನ್ ಕಾದಿದ್ಯೋ ಅಂತ ಅವನು ಅನ್ಕೊಂಡ. ಸಾಮ್ರಾಟ್ ಮತ್ತೆ ಸಾನ್ಯಾ ಚೈತ್ರಾಲಿ ಮನೆಗೆ ತಲುಪಿದ್ರು.
ಬಂದ್ಬಿಟ್ಯಾ? ನನಗೊಂದ್ ಇಂಪಾರ್ಟೆಂಟ್ ಕೆಲ್ಸ ಆಗ್ಬೇಕಿದೆ. ಒಂದ್ ಇಂಪಾರ್ಟೆಂಟ್ ಫೈಲ್ನ ಚಿರಾಗ್ ಆಫೀಸ್ಗೆ ತಲುಪ್ಸೋದಿದೆ. ಆಲ್ರೆಡಿ ಲೇಟ್ ಆಯ್ತು. ಸೊ ನೀನ್ ನನ್ ಜೊತೆ ಇದ್ರೆ ಅವ್ನ್ ನನ್ಗೇನು ಹೇಳಲ್ಲ ಅಂತ ಕರೆಸ್ದೆ. ಯಾಕಂದ್ರೆ ನೀನ್ ಅವ್ನ್ ಗರ್ಲ್ ಫ್ರೆಂಡ್ ಅಲ್ವಾ?
ಚೈತ್ರಾಲಿ ಮಾತನ್ನ ಕೇಳಿ ಸಾನ್ಯಾಗೆ ಇರುಸು ಮುರುಸು ಉಂಟಾದಾಗಾಯ್ತು. ಸಾಮ್ರಾಟ್ ಸಾನ್ಯಾ ಪಕ್ಕದಲ್ಲಿ ನಿಂತ್ಕೊಂಡು ಇದನ್ನೆಲ್ಲ ಕೇಳಿಸ್ಕೊಳ್ತಿದ್ದ. ಆಗ ಚೈತ್ರಾಲಿ,
ಅಲ್ವೇ ಸಾನ್ಯಾ, ನಾವ್ ಚಿರಾಗ್ ಆಫೀಸ್ಗೆ ಹೋಗ್ತಿರುವಾಗ ಈ ಕೋತಿನ್ ಯಾಕ್ ಕರ್ಕೊಂಡ್ ಹೋಗೋದು? ನಿಂಗೆ ಬೇರೆ ಡ್ರೈವರ್ ಸಿಕ್ಕಿಲ್ವಾ?
ಸಾನ್ಯಾ ಈ ಮಾತನ್ನ ಸಾಮ್ರಾಟ್ನ ಮನಸ್ಸಿಗೆ ನೋವು ಮಾಡ್ಬೇಕಂತಾನೆ ಹೇಳಿದ್ದು. ಯಾಕಂದ್ರೆ ಸಾಮ್ರಾಟ್ಗೆ ಅವಮಾನ ಮಾಡಿದ್ರೆ ಅವಳಿಗೆ ಒಂಥರ ಕೆಟ್ಟ ಖುಷಿ ಆಗ್ತಿತ್ತು.
ಇರ್ಲಿ ಬಿಡು, ಪರ್ವಾಗಿಲ್ಲ. ನಾವ್ ಮೀಟಿಂಗ್ನಲ್ಲಿರುವಾಗ ಇವನು ನನ್ ಕಾರ್ ಕ್ಲೀನ್ ಮಾಡ್ಲಿ.
ಅವಳ ಮಾತನ್ನ ಕೇಳಿ ಸಾಮ್ರಾಟ್ ಮನಸ್ಸಿಗೆ ತುಂಬಾ ನೋವಾಯ್ತು. ಆದ್ರೂ ಸಾನ್ಯಾಗೋಸ್ಕರ ಅದನ್ನ ಸಹಿಸ್ಕೊಂಡು ಸಾಮ್ರಾಟ್ ಚೈತ್ರಾಲಿ ಕಾರ್ ಡ್ರೈವ್ ಮಾಡ್ತಾ ಹೋದ. ಆನ್ the way Chaitrali ಚಿರಾಗ್ಗೆ ಒಂದು ಗಿಫ್ಟ್ ಬೈ ಮಾಡೋಣ ಅಂತ ಸಾನ್ಯಾ ಹತ್ರ ಹೇಳಿ ಒಂದು ಎಕ್ಸ್ಪೆನ್ಸಿವ್ ಶಾಪ್ ಮುಂದೆ ಕಾರ್ ನಿಲ್ಸೋಕೆ ಸಾಮ್ರಾಟ್ ಹತ್ರ ಹೇಳ್ತಾಳೆ. ಇನ್ನೇನವರು ಮೂರು ಜನ ಶಾಪ್ ಒಳಗೆ ಎಂಟ್ರಿ ಕೊಡ್ಬೇಕು ಅನ್ನೋಷ್ಟರಲ್ಲಿ ಒಂದು ಕಪ್ಪು ಬಣ್ಣದ ಐಷಾರಾಮಿ ಬೆನ್ಸ್ ಕಾರು ಅವರಿದ್ದಲ್ಲಿಗೆ ಬಂತು. ಅದರ ಹಿಂದೆ ಇನ್ನು ಹತ್ತಿಪ್ಪತ್ತು ಕಾರುಗಳಿದ್ವು. ಕಾರ್ ಡ್ರೈವರ್ ಕಾರ್ ಇಳಿದು ಹಿಂದಿನ ಡೋರ್ನ ಓಪನ್ ಮಾಡ್ದ. ಅದರಲ್ಲಿ ಆ ಸಿಟಿಯ ರಿಚೆಸ್ಟ್ ಬಿಸ್ನೆಸ್ ಮ್ಯಾನ್ ಹಾಗೂ ಮಾಫಿಯಾ ವರ್ಲ್ಡ್ ನ ಓನರ್ ಅಕ್ರಮ್ ಕೂತಿದ್ದ. ಅಕ್ರಮ್ ಅವನ ಕಾರ್ ಇಳಿದು ಬಾಡಿ ಗಾರ್ಡ್ಸ್ ನೊಂದಿಗೆ ಎಂಟ್ರಿ ಗೇಟ್ ಕಡೆ ಹೊರಟ. ಅವನನ್ನ ನೋಡಿದ ಚೈತ್ರಾಲಿ ಸಾನ್ಯಾಗೆ,
ಸಾನ್ಯಾ, ನಿನ್ ಮದ್ವೆ ಚಿರಾಗ್ ಜೊತೆ ಆಗ್ಬೇಕಿತ್ತು. ಅಕ್ರಮ್ ಸರ್ ಚಿರಾಗ್ ಕಂಪನಿ ಜೊತೆ ಅದೇನೋ ಡೀಲ್ ಸೈನ್ ಮಾಡೋರಿದ್ದಾರೆ. ನಿನ್ಗವ್ರನ್ನ ಮೀಟ್ ಆಗ್ಬೋದಿತ್ತು. ನೀನ್ ನೋಡಿದ್ರೆ ನಿನ್ ಡ್ರೈವರ್ ಆಗೋಕ್ಕೂ ಲಾಯಕ್ಕಿಲ್ದೇರೋ ಈ ಬಿಕಾರಿನ ಮದ್ವೆ ಆಗಿದ್ಯಾ.
ಸಾಮ್ರಾಟ್ ಏನು ಮಾತಾಡದೆ ಸುಮ್ಮನೆ ನಿಂತಿದ್ದ. ಅವಳ ಮಾತುಗಳು ಅವನನ್ನ ಇನ್ನಷ್ಟು ಚುಚ್ಚಿದವು. ಅವನು ನಿಧಾನವಾಗಿ ಅಕ್ರಮ್ ಕಡೆ ನೋಡಿದ. ಕೋ ಇನ್ಸಿಡೆಂಟ್ ಅನ್ನೋ ಹಾಗೆ ಅಕ್ರಮ್ ಕಣ್ಣು ಅಲ್ಲಿಯೇ ನಿಂತಿದ್ದ ಈ ಮೂವರ ಮೇಲ್ಬಿತ್ತು. ಆದ್ರೆ ಸಾಮ್ರಾಟ್ನನ್ನ ನೋಡಿ ಅವನು ಅಲ್ಲೇ ನಿಂತ. ಸಾಮ್ರಾಟ್ ಕೈಲಿದ್ದ ಟಿ ಅಕ್ಷರವನ್ನ ಕೆತ್ತಿದ ಉಂಗುರದ ಮೇಲೆ ಅಕ್ರಮ್ ಕಣ್ಬಿದ್ದ ಹಾಗೆ ಅವನು ತನ್ನ ಕಣ್ಣಿಗೆ ಹಾಕಿದ್ದ ಕನ್ನಡಕ ತೆಗೆದು ಸಾಮ್ರಾಟ್ ಪರಿಚಯ ಇರೋ ಹಾಗೆ ಅವನನ್ನೇ ದಿಟ್ಟಿಸಿ ನೋಡೋಕೆ ಶುರು ಮಾಡ್ದ. ಸಾಮ್ರಾಟ್ ಕೂಡ ಅಕ್ರಮ್ನನ್ನೇ ನೋಡ್ತಿದ್ದ. ಕೆಲ ಕ್ಷಣಗಳ ನಂತರ ಸಾಮ್ರಾಟ್ ಅಕ್ರಮ್ಗೆ ಕಣ್ಣಲ್ಲೇ ಏನೋ ಸನ್ನೆ ಮಾಡ್ದ. ಅಕ್ರಮ್ ತನ್ನ ಕನ್ನಡಕ ಹಾಕೊಂಡು ಅಲ್ಲಿಂದ ಹೊರಟೋದ. ಸಾಮ್ರಾಟ್ನ ಈ ನಡವಳಿಕೆಯನ್ನ ಚೈತ್ರಾಲಿ ನೋಟಿಸ್ ಮಾಡಿದ್ಲು. ಮಾಫಿಯಾ ವರ್ಲ್ಡ್ ನ ಡಾನ್ ಅಕ್ರಮ್ ಸಾಮ್ರಾಟ್ನ ಸನ್ನೆಯಿಂದ ಅಲ್ಲಿಂದ ಹೋಗಿದ್ದನ್ನ ನೋಡಿ ಚೈತ್ರಾಲಿಗೆ ಆಶ್ಚರ್ಯ ಆಯ್ತು.
ಹೇ ಬಿಕಾರಿ, ಆ ಮಾಫಿಯಾ ಡಾನ್ ನಿನ್ಯಾಕ್ ಹಾಕ್ ತಿನ್ನೋರ್ ನೋಡ್ದ ಹಾಗ್ ನೋಡ್ತಿದ್ದ?
ನನ್ನನ್ನ ಚಿಚಿ, ಇಲ್ಲ, I am sure ಅವನು ನೋಡ್ತಿದ್ದಿದ್ದು ನಿಮ್ಮಿಬ್ಬರನ್ನ.
ಸಾನ್ಯಾ ಸಿಟಿಯ ಬ್ಯೂಟಿಫುಲ್ ಹುಡುಗಿರಲ್ಲಿ ಒಬ್ಳು. ಹಾಗೆ ಚೈತ್ರಾಲಿ ಕೂಡ ಏನ್ ಕಡಿಮೆ ಇರ್ಲಿಲ್ಲ. ಇದರಿಂದ ಅವರಿಬ್ರು ಸಾಮ್ರಾಟ್ ಹೇಳಿದ್ದನ್ನ ಒಪ್ಕೊಂಡ್ರು. ಅವನು ತನ್ನ ಬ್ಯೂಟಿ ನೋಡಿ ಮರುಳಾದ್ನೇನೋ ಅಂತ ಚೈತ್ರಾಲಿ ಅನ್ಕೊಂಡ್ಲು. ಸಾಮ್ರಾಟ್ಗೆ ಅಕ್ರಮ್ ನೋಡ್ತಿದ್ದಿದ್ದು ತನ್ನನ್ನೇ ಅಂತ ಗೊತ್ತಿತ್ತು. ಸಾಮ್ರಾಟ್ ಒಂದೆರಡು ಸೆಕೆಂಡ್ ನಿಧಾನವಾಗಿ ಉಸಿರು ಬಿಟ್ಟು ತನ್ನ ಮನಸ್ಸಲ್ಲೇ ಹೀಗೆ ಹೇಳ್ಕೊಂಡ
ಸದ್ಯ ಅಕ್ರಮ್ ನನ್ನ ಮೀಟ್ ಮಾಡೋಕೆ ಅಂತ ಹತ್ರ ಬರ್ಲಿಲ್ಲ. Thank you god. ನನ್ನ ಜೀವನದಲ್ಲಿ ಇಷ್ಟು ವರ್ಷದಿಂದ ಕಾಪಾಡ್ಕೊಂಡು ಬಂದಿರೋ ಸೀಕ್ರೆಟ್ ಯಾವುದೇ ಕಾರಣಕ್ಕೂ ಸಾನ್ಯಾಗೆ ಗೊತ್ತಾಗ್ಬಾರ್ದು. ಗೊತ್ತಾದ್ರೆ ಎಲ್ಲ ಹಾಳಾಗ್ಬಿಡುತ್ತೆ
ಅಂತ ಸಾಮ್ರಾಟ್ ಯೋಚನೆ ಮಾಡ್ತಿರ್ಬೇಕಾದ್ರೆ ಚೈತ್ರಾಲಿ ಸಾಮ್ರಾಟ್ಗೆ,
ನೋಡಿದ್ಯಾ ಸಾಮ್ರಾಟ್, ಆ ರಿಚ್ ಮ್ಯಾನ್ ಹೇಗೆ ನನ್ನ ಮತ್ತೆ ಸಾನ್ಯಾನ ನೋಡೋಕೆ ಅಂತಾನೆ ನಿಂತ ಅಂತ. ಸಾನ್ಯಾಗೆ ಅಂತ ಹುಡ್ಗುನ್ ಜೊತೆ ಮದ್ವೆ ಆಗ್ಬೇಕಾಗಿತ್ತು, ಆದ್ರೆ ಅವಳ ದುರಾದೃಷ್ಟ, ಅವಳಿಗೆ ನಿನ್ನಂತ ಬಿಕಾರಿ ಸಿಕ್ಕಿದಾನೆ. ನಿನಗಾದ್ರೂ ಬುದ್ಧಿ ಬೇಡ್ವಾ? ಅವಳ ಜೀವನದಲ್ಲಿ ಶನಿಯಾಗ್ ಬಂದು ಒಕ್ಕರ್ಸ್ಕೊಂಡಿದ್ಯಲ್ಲ. ಹೇಳು, ಇವಳಿಂದ ದೂರ ಆಗೋಕೆ ನಿನ್ಗೆ ಎಷ್ಟ್ ಹಣ ಬೇಕು ಹೇಳು. ಏನ್ ಮಾತಾಡ್ತಿದ್ಯಾ ಚೈತ್ರಾಲಿ? Shut up.
ಯಾರೆಷ್ಟೇ ಅವಮಾನ ಮಾಡಿದ್ರು ಸಾಮ್ರಾಟ್ ಯಾರಿಗೂ ಎದುರುತ್ರ ಕೊಡ್ತಿರ್ಲಿಲ್ಲ. ಆದ್ರೆ ಅವತ್ತು ಸಾಮ್ರಾಟ್ ಚೈತ್ರಾಲಿಗೆ ಕೊಟ್ಟ ಉತ್ತರ ಕೇಳಿ ಅವಳು ಗರ ಬಡದವರಂತೆ ನಿಂತ್ಲು.
ಸಾನ್ಯಾ ಅವ್ರ ತಾತನಿಗೆ ಕೊಟ್ಟಿರೋ ಮಾತಿಂದ ನಮ್ಮಿಬ್ರು ಮದುವೆ ಆಗಿದೆ. ಹೇಳು ಚೈತ್ರಾಲಿ, ಆ ಮಾತನ್ನ ಮುರಿಯೋದಕ್ಕೆ ನೀನ್ ನಂಗೆ ಎಷ್ಟು ಹಣ ಕೊಡ್ತೀಯಾ? ಒಂದ್ ಲಕ್ಷ, ಹತ್ತು ಲಕ್ಷ, ಒಂದು ಕೋಟಿ, ಹತ್ತು ಕೋಟಿ?
ಚೈತ್ರಾಲಿ ಬಾಯಿಂದ ಮಾತೆ ಹೊರಡ್ಲಿಲ್ಲ. ಸಾನ್ಯಾಗೂ ಕೂಡ ಇರ್ಸು ಮುರ್ಸಾಯ್ತು. ಅವರ ದುರಾದೃಷ್ಟ ಎಂಬಂತೆ ಅಲ್ಲಿಂದ ಹೊರಟು ಸ್ವಲ್ಪ ಮುಂದೆ ಹೋದಾಗ ಕಾರಿನ ಟೈರ್ ಪಂಚರ್ ಆಗಿತ್ತು. ಅವರು ಮೂರು ಜನ ಟ್ಯಾಕ್ಸಿ ಬುಕ್ ಮಾಡಿ ಅಲ್ಲಿಂದ ಚಿರಾಗ್ ಆಫೀಸ್ ಕಡೆ ಹೊರಟ್ರು. ಆದ್ರೆ ಟ್ಯಾಕ್ಸಿ ಒಂದ್ ಕಿಲೋಮೀಟರ್ ಮುಂದೆ ಹೋದಾಗ ಸಾನ್ಯಾ ಫೋನ್ಗೆ ಚಿರಾಗ್ ಮೆಸೇಜ್ ಬಂತು. ಬೇಬಿ, ನಾನ್ ನಿನ್ನ ಮೀಟ್ ಆಗೋಕೆ ನಿನ್ನ ಮನೆಗೆ ಬಂದಿದ್ದೀನಿ, ಎಲ್ಲಿದ್ಯಾ ನೀನು? I have a surprise for you, come soon ಅಂತ ಮೆಸೇಜ್ ಓದಿದ ಸಾನ್ಯಾ ಟ್ಯಾಕ್ಸಿ ಡ್ರೈವರ್ ಹತ್ರ ಕಾರ್ ಅವಳ ಮನೆ ಕಡೆ ತಿರ್ಗ್ಸೋಕೆ ಹೇಳಿದ್ಲು. ಗಾಡಿ ಮನೆ ಕಡೆ ಹೋಗ್ತಿತ್ತು. ಆದ್ರೆ ಆ ಟ್ಯಾಕ್ಸಿ ಡ್ರೈವರ್ ಕಣ್ ಮಿಟುಕಿಸ್ದೆ ಸಾಮ್ರಾಟ್ನನ್ನೇ ನೋಡ್ತಿರೋದನ್ನ ಚೈತ್ರಾಲಿ ಗಮನಿಸಿದ್ಲು. ಕಾರ್ ಸೀದಾ ಸಾನ್ಯಾ ಮನೆ ಮುಂದೆ ಬಂದು ನಿಲ್ತು. ಅವರು ಮೂವರು ಟ್ಯಾಕ್ಸಿ ಇಳಿತಾರೆ. ಸಾಮ್ರಾಟ್ ಮತ್ತು ಸಾನ್ಯಾ ಮನೆ ಕಡೆ ನಡೀತಾರೆ. ಚೈತ್ರಾಲಿ ಇನ್ನೇನು ತನ್ನ ಪರ್ಸಿಂದ ದುಡ್ಡು ತೆಗೆದು ಡ್ರೈವರ್ಗೆ ಕೊಡ್ಬೇಕು ಅನ್ನೋಷ್ಟರಲ್ಲಿ ಆ ಡ್ರೈವರ್,
ಅಯ್ಯೋ, ಏನ್ ಮಾಡ್ತಾ ಇದ್ದೀರಾ ಮೇಡಮ್? ನಾನ್ ನಿಮ್ಮ ಹತ್ರ ಹೇಗ್ ದುಡ್ಡು ತಗೊಳಕಾಗತ್ತೆ? ಅಷ್ಟೇ ಅಲ್ಲದೆ ಇವತ್ತು ನನ್ನ ಪಾಲಿನ ದೇವ್ರು ನನ್ ಜೊತೆ ನನ್ ಗಾಡಿಲಿ ಕುತ್ಕೊಂಡು ಬಂದಿದ್ದಾರೆ.
ದೇವ್ರ? ಏನ್ ಮಾತಾಡ್ತಿದ್ದೀರಾ ನೀವು?
ಹೌದು ಮೇಡಮ್, ಸಾಹೇಬ್ರು ನನ್ನ ಗುರ್ತಿಡಿಲಿಲ್ವೇನೋ, ಆದ್ರೆ ನಂಗ್ ಮಾತ್ರ ಅವರು ಚೆನ್ನಾಗ್ ನೆನ್ಪಿದ್ದಾರೆ. ಅವ್ರು ಮಾಡಿರೋ ಸಹಾಯನ ನಾನ್ ಯಾವತ್ತೂ ಮರೆಯಲ್ಲ.
ಹೇ ಮ್ಯಾನ್, ನೀನೀಗ ದೇವ್ರು ಅಂದ್ಯಲ್ಲ, ಅವನೊಬ್ಬ ಬಿಕಾರಿ. ನಿನ್ಗವನು ಅಂಥದ್ದೇನ್ ಮಾಡಿದಾನೆ ದೇವ್ರು ಅಂತ ಕರೆಯೋಷ್ಟು?
ಐದು ವರ್ಷದ ಹಿಂದೆ ನನ್ ಮಗನಿಗೆ ಎಲ್ಲೂ ಕೆಲ್ಸ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಅವನು ನನ್ನಂತ ಡ್ರೈವರ್ ಮಗ ಅಂತ. ಅವನು ಆತ್ಮಹತ್ಯೆ ಮಾಡ್ಕೊಳ್ಳಕ್ಕೆ ಡಿಸೈಡ್ ಮಾಡ್ದ. ಆದ್ರೆ ಅವನ ಅದೃಷ್ಟನ ಕೇಳಿ, ಅವನ್ ಯಾವ ಕಾರಿಗೆ ಅಡ್ಡ ಹೋಗಿ ಸಾಯ್ಬೇಕು ಅಂತಿದ್ನೋ ಅದು ಬೇರೆ ಯಾರ್ದು ಗಾಡಿ ಅಲ್ಲ, ನನ್ ದೇವ್ರ ಕಾರು. ಅವರು ಸಡನ್ ಆಗಿ ಬ್ರೇಕ್ ಹಾಕಿದ್ರು. ಕಾರ್ ಪಕ್ಕ ಜಂಕ್ಷನ್ಗೆ ಹೋಗಿ ಡಿಕ್ಕಿ ಹೊಡಿತು. ಅವರಿಗೂ ಏಟಾಯ್ತು.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ನೀನ್ ದೇವ್ರು ಅಂತ ಹೇಳ್ತಿರೋನ್ ಹತ್ರ ಕಾರ್ ಇರ್ಲಿ, ಒಂದು ಚಿಕ್ಕ ಡಕೋಟಾ ಬೈಕ್ ಕೂಡ ಇಲ್ಲ. ನೀನ್ ಪಕ್ಕ ಕನ್ಫ್ಯೂಸ್ ಆಗಿದ್ಯಾ ಅನ್ಸುತ್ತೆ.
ಇಲ್ಲ, ಅದು ಅವರೇ. ನನ್ ಮಗನ್ ಕಾಪಾಡ್ದಂತ ಆ ದೇವ್ರು. ನನ್ ಮಗನ್ ಕಷ್ಟವನ್ನೆಲ್ಲ ಕೇಳಿ ಆ ಕಂಪ್ನಿಲೇ ಅವನ್ಗೊಂದ್ ಕೆಲ್ಸ ಕೊಟ್ರು. ಅಷ್ಟೇ ಅಲ್ಲದೆ ಅವನ್ಗೆ ಇಂಗ್ಲಿಷ್ ಕೂಡ ಕಲ್ಸಿದ್ರು. ಇವತ್ತು ನನ್ ಮಗ ಅಮೇರಿಕದ ದೊಡ್ಡ ಕಾಲೇಜೊಂದರಲ್ಲಿ ಇಂಟರ್ನ್ಶಿಪ್ ಮಾಡ್ತಾ ಇದ್ದಾನೆ. ಅವನ್ ಎಲ್ಲಾ ಖರ್ಚನ್ನು ನನ್ ದೇವ್ರ ಕಂಪನಿನೇ ನೋಡ್ಕೋತಿದೆ. ನನ್ ದೇವ್ರು ಈ ಬಡವನ್ಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ. ಅಂತವ್ರ ಮುಖನ ನಾನ್ ಹೇಗ್ ಕನ್ಫ್ಯೂಸ್ ಮಾಡ್ಕೊಳ್ಳಿ?
ಡ್ರೈವರ್ ಇಷ್ಟೆಲ್ಲ ಹೇಳಿದ್ರು ಚೈತ್ರಾಲಿಗೆ ನಂಬೋದಕ್ಕೆ ಬರ್ಲಿಲ್ಲ. ಅವಳ ತಲೆಯಲ್ಲಿ ಏನೇನೋ ಪ್ರಶ್ನೆಗಳು ಓಡಾಡೋಕೆ ಶುರುವಾದ್ವು. ದೂರದಲ್ಲಿ ನಿಂತಿದ್ದ ಸಾಮ್ರಾಟ್ ಮತ್ತು ಸಾನ್ಯಾಗೆ ಚೈತ್ರಾಲಿ ಡ್ರೈವರ್ ಹತ್ರ ಇಷ್ಟೊತ್ತು ಮಾತಾಡ್ತಾ ಇರೋದನ್ನ ನೋಡಿ ಕನ್ಫ್ಯೂಸ್ ಆಯ್ತು. ಸಾನ್ಯಾ ಚೈತ್ರಾಲಿ ಬಳಿ ಬಂದು,
ಬಾ ಚೈತ್ರಾಲಿ, ಇಲ್ಲೇನ್ ಮಾಡ್ತಿದ್ಯಾ? ಒಂದ್ ನಿಮಿಷ ಇರು ಸಾನ್ಯಾ, ನಾನ್ ಈ ಡ್ರೈವರ್ ಹತ್ರ ಇನ್ನು ಒಂದೇ ಒಂದು ಪ್ರಶ್ನೆ ಕೇಳ್ಬೇಕು. ನಿಮ್ ಮಗನ್ ಓದಿನ ಖರ್ಚಿಗೆಲ್ಲ ಇಲ್ಲಿ ನಿಂತಿದಾನಲ್ಲ, ಅವರೇ ಕಟ್ತಿರೋದು ಅಂತ ಹೇಳಿದ್ರಿ, ಹಾಗಾದ್ರೆ ಅವನ್ ಯಾಕೆ ನಿಮ್ನ ಗುರ್ತ್ ಹಿಡಿಲಿಲ್ಲ?
ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ, ಅದಕ್ಕೆ ಈ ತರ ನಡ್ಕೋತಿದ್ದಾರೆ.
My foot, ಸಾಕ್ ನಿಲ್ಸು ನೀನ್ ಈ ಕಟ್ಕತೆನ. ತಗೋ ನಿನ್ ಟ್ಯಾಕ್ಸಿ ಚಾರ್ಜ್, ಇಲ್ಲಿಂದ ಜಾಗ ಖಾಲಿ ಮಾಡು. ಅವನಿಗ್ ಮಾಡೋ ಕೆಲ್ಸ ಇಲ್ಲ, ಅಂಥದ್ರಲ್ಲಿ ನಿನ್ ಮಗನಿಗೆ ಅವ್ನ್ ಕೆಲ್ಸ ಕೊಡ್ಸಿ ಅಮೆರಿಕ ಕಳ್ಸದ್ನಂತೆ. ಬುಲ್ಶಿಟ್.
ಸಾಕ್ ನಿಲ್ಸಿ ಮೇಡಮ್, ಹಾಗೆ ನಂಗೆ ಈ ದುಡ್ಡು ಬೇಡ. ನೀವು ನನ್ನ ಹತ್ರ ಪ್ರೂಫ್ ಕೇಳ್ತಾ ಇದೀರ ಅಲ್ವಾ? ಇರಿ, ನಿಮ್ಗೆ ನಾನ್ ಪ್ರೂಫ್ ಕೊಡ್ತೀನಿ. ಅವರು ನನ್ ಮಗನ್ನ ಕಾಪಾಡ್ದಾಗ ಅವರಿಗೂ ತುಂಬಾ ಏಟಾಗಿತ್ತು. ಅವ್ರ ಕೈಕಾಲು ಮತ್ತೆ ದೇಹದ ಮೇಲೆ ಅದ್ರ ಗುರುತುಗಳಿವೆ. ಬೇಕಿದ್ರೆ ಹೋಗಿ ಚೆಕ್ ಮಾಡಿ. ನಾನ್ ಹೇಳಿದ್ದು ನಿಜನೋ ಸುಳ್ಳು ಅಂತ ನಿಮಗೆ ಗೊತ್ತಾಗುತ್ತೆ.
ಚೈತ್ರಾಲಿ ಪಕ್ಕದಲ್ಲಿ ನಿಂತ್ಕೊಂಡು ಡ್ರೈವರ್ ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡ ಸಾನ್ಯಾಗೆ ಶಾಕ್ ಆಯ್ತು. ಯಾಕಂದ್ರೆ ಸಾನ್ಯಾ ಆ ಗುರುತುಗಳನ್ನ ನೋಡಿದ್ಲು
ನಿಮ್ಗಿನ್ನೂ ಕನ್ಫರ್ಮೇಶನ್ ಆಗ್ಬೇಕು ಅಂದ್ರೆ ಅವ್ರ ಎದೆ ಮೇಲೆ ನೋಡಿ, ಅಲ್ಲಿ ಗಾಯದಿಂದ ದೊಡ್ಡ ಮಾರ್ಕ್ ಆಗಿದೆ.
ಅಂತ ಹೇಳಿ ಆ ಡ್ರೈವರ್ ಅಲ್ಲಿಂದ ಹೊರಟೋದ. ಚೈತ್ರಾಲಿ ಮತ್ತೆ ಸಾನ್ಯಾಗೆ ಕುತೂಹಲ ತಡೆಯಕ್ಕಾಗ್ಲಿಲ್ಲ. ಅವರಿಬ್ರು ಸಾಮ್ರಾಟ್ನ ಬಳಿ ಬಂದು ಅವನ ಶರ್ಟ್ ನ ಎಳೆದ್ರು. ಎಳೆದ ರಭಸಕ್ಕೆ ಶರ್ಟ್ ಹರಿದು ಎರಡು ಪೀಸ್ ಆಯ್ತು. ಅವನ ದೇಹ ನೋಡಿ ಅವರಿಬ್ರಿಗೂ ಸಿಡಿಲು ಬಡ್ದಂತಾಯ್ತು. ಡ್ರೈವರ್ ಹೇಳಿದ್ದು ನಿಜ ಆಗಿತ್ತು. ಅವನ ಎದೆ ಮೇಲೆ ದೊಡ್ಡ ಮಾರ್ಕ್ ಇತ್ತು. ಇತ್ತ ಸಾಮ್ರಾಟ್ಗೂ ಶಾಕ್ ಆಯ್ತು. ಅವನಿಗೆ ಅಲ್ಲೇ ನಡೀತಿದೆ ಅಂತ ಅರ್ಥ ಆಗ್ಲಿಲ್ಲ. ತಕ್ಷಣ ಸಾನ್ಯಾ ಸಾಮ್ರಾಟ್ಗೆ,
ಮಧ್ಯಾಹ್ನ ಪಾರ್ಟಿಲಿ ಆ ಶ್ರೀಮಂತ ಈ ರಿಂಗ್ನ ನಿನ್ ಗಂಡ ನಿನ್ಗೋಸ್ಕರ ನೂರ್ ಕೋಟಿ ಕೊಟ್ಟು ಮಾಡ್ಸಿದಾನೆ ಅಂದಿದ್ಯಾಕೆ? ಮತ್ತೀಗ ಈ ಡ್ರೈವರ್ ನೋಡಿದ್ರೆ ನಿನ್ನ ದೇವ್ರು ಅಂತೆಲ್ಲ ಹೇಳ್ತಿದ್ದಾನೆ. ಎಕ್ಸ್ಪೆನ್ಸಿವ್ ಶಾಪ್ ಮುಂದೆ ಆ ಮಾಫಿಯಾ ಡಾನ್ ಅಕ್ರಮ್ ನಿನ್ನ ನೋಡಿ ನಿಂತಿದ್ಯಾಕೆ ಸಾಮ್ರಾಟ್? ಬ್ಲಡಿ ಡ್ಯಾಮಿಟ್, ಏನ್ ನಡೀತಾ ಇದೆ ಇಲ್ಲಿ? ಅಷ್ಟಕ್ಕೂ ನೀನ್ ಯಾರು?
ಯಾರಿಗೂ ಗೊತ್ತಿಲ್ಲದೆ ಇರೋ ಸಾಮ್ರಾಟ್ನ ನಿಗೂಢವಾದ ರಹಸ್ಯ ಆದ್ರೂ ಏನು? ಅಕ್ರಮ್ನಂತ ದೊಡ್ಡ ಮಾಫಿಯಾ ಡಾನ್ ಸಾಮ್ರಾಟ್ನಂತ ಅಬೇಪಾರಿಗೆ ರೆಸ್ಪೆಕ್ಟ್ ಕೊಟ್ಟಿದ್ಯಾಕೆ? ಅವರ ಮಧ್ಯೆ ಇರೋ ಕನೆಕ್ಷನ್ ಏನು? ಟ್ಯಾಕ್ಸಿ ಡ್ರೈವರ್ ಹೇಳ್ದಂತೆ ಸಾಮ್ರಾಟ್ ನಿಜವಾಗ್ಲೂ ಕೋಟ್ಯಾಧಿಪತಿ ಆಗಿದ್ರೆ ಅವನ್ ಯಾಕೆ ಹೆಂಡತಿ ಮನೇಲಿ ಮನೆ ಅಳಿಯನಾಗಿ ಜೀವನ ನಡೆಸ್ತಿದ್ದಾನೆ? ಭಿಕಾರಿಯಾಗಿದ್ದ ಸಾಮ್ರಾಟ್ ನೂರಾರು ಕೋಟಿ ಬೆಲೆ ಬಾಳೋ ಡೈಮಂಡ್ ರಿಂಗ್ ಸಾನ್ಯಾಗೆ ಹೇಗೆ ಗಿಫ್ಟ್ ಮಾಡ್ದ? ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.